ಹಲೋ ಎವ್ರಿವನ್, Puneeth Creationಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಸಾರಿ ಕುಚ್ಚು ತೋರಿಸ್ತಾ ಇಲ್ಲ. ಇಲ್ಲಿ ಲಂಗ ದಾವಣಿಗೆ ಬ್ಲೌಸ್ ಬರುತ್ತಲ್ಲ, ಅದಕ್ಕೆ ಈ ಥರ ಪ್ಲೇನ್ ಬಂದಿದೆ. ಅದಕ್ಕೆ ಬೀಡ್ಸಿಂದ ಯಾವ ಥರ ವರ್ಕ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೆಕ್ಕಿಗೆ ಬೇಕಾಗಿರೋ ಮಟೀರಿಯಲ್ಸು ಎಮ್ಮಿಂಗ್ ನೀಡಲ್ಗೆ ಈ ಥರ ಗೋಲ್ಡ್ ಕಲರ್ ಕಾಟನ್ ಥ್ರೆಡ್ ಹಾಕ್ಕೊಂಡಿದ್ದೀನಿ ಎರಡೆಳೆ, ಹಾಗೆ ಎಂಡಲ್ಲಿ ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ಶುಗರ್ ಬೀಡ್ಸ್ ಬೇಕಾಗುತ್ತೆ, ಹಾಗೆ ಈ ಥರ medium size beads gold colour ಬೇಕಾಗುತ್ತೆ. ಇವಾಗ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಈ ಥರ ಹಿಡ್ಕೊಂಡು ನೀಡಲ್ನ ಇಲ್ಲಿ ನೆಕ್ ಲೈನಲ್ಲಿ ಪಾಸ್ ಮಾಡ್ಕೋಬೇಕು ಮೇಲೆ. ಇವಾಗ 4 ಬೀಡ್ಸ್ ಹಾಕ್ಕೋಬೇಕು. ಫಸ್ಟು 4 ಬೀಡ್ಸ್ ಹಾಕ್ಕೋಬೇಕು. ಈ ಥರ 4 ಬೀಡ್ಸ್ ಹಾಕ್ಕೊಂಡು ಈ ಥರ ಹಿಡ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಈ ಥರ ಕೆಳಗಡೆ ನೀಡಲ್ನ ಪಾಸ್ ಮಾಡ್ಕೋಬೇಕು ಈ ಥರ. ನೆಕ್ಸ್ಟು 2 ಬೀಡ್ಸ್ ಹಿಂದೆ ನೀಡಲ್ ತಗೊಂಡು ಮತ್ತೆ ಈ 2 ಬೀಡ್ಸ್ ಒಳಗಡೆ ಈ ಥರ ನೀಡಲ್ನ ಹಾಕ್ಕೋಬೇಕು. ನೆಕ್ಸ್ಟ್ ಇವಾಗ ಮತ್ತೆ 4 ಬೀಡ್ಸ್ ಹಾಕ್ಕೋಬೇಕು. ಇದೇ ಥರ ವರ್ಕ್ನ ನೀವು ಬ್ಲೌಸಿಗೆ ಕೂಡ ಮಾಡ್ಕೋಬೋದು. ಈ ಥರ 4 ಬೀಡ್ಸ್ ಹಾಕ್ಕೊಂಡು ಮತ್ತೆ ಈ ಥರ ಹಿಡ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಈ ಥರ ಲಾಕ್ ಮಾಡ್ಕೋಬೇಕು. ಮತ್ತು ಎರಡು ಹಿಂದೆ ಇದೆ ಅಲ್ವಾ ಬೀಡ್ಸು, ಈ ಎರಡು ಬೀಡ್ಸ್ ಒಳಗಡೆ ನೀಡಲ್ನ ಈ ಥರ ಪಾಸ್ ಮಾಡ್ಕೋಬೇಕು. ಅವಾಗೆ ಸೆಕ್ಯೂರ್ ಆಗುತ್ತೆ, ಎಲ್ಲೂ ಬಿಚ್ಕೊಳ್ಳೋದಿಲ್ಲ. ಬ್ಯಾಕ್ ಸೈಡು ಈ ಥರ ಬರುತ್ತೆ. ಗಮ್ ಹಾಕೋ ಆಗಿಲ್ಲ, ಏನಿಲ್ಲ, ಸ್ಟಿಚ್ ಮಾಡ್ಕೊಂಡು ಹೋದರೆ ಆಯಿತು ಈ ಥರ.
ಮತ್ತು ಈ ಥರ 4 ಬೀಡ್ಸ್ ಹಾಕ್ಕೊಳ್ಳೋದು. 4 ಬೀಡ್ಸ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ನೋಡಿಕೊಂಡು ಅಲ್ಲಿಗೆ ಕೆಳಗಡೆ ನೀಡಲ್ನ ಪಾಸ್ ಮಾಡಿಕೊಂಡು ಲಾಕ್ ಮಾಡ್ಕೋಬೇಕು. ಮತ್ತು ಎರಡರಿಂದ ನೀಡಲ್ನ ತಗೋಬೇಕು. ಈ ಥರ ಬೀಡ್ಸ್ ಒಳಗಡೆ ನೀಡಲ್ ತಗೊಂಡ್ರೆ ಸೆಕ್ಯೂರ್ ಆಗುತ್ತೆ. ಇದೇ ಥರ ಫುಲ್ಲು ಈ ಲೈನ್ ಹಾಕ್ಕೊಂಡು ಹೋಗ್ತೀನಿ. ಶುಗರ್ ಬೀಡ್ಸ್ ಲೈನು ಹಾಕ್ಕೊಂಡು ಹೋಗ್ತೀನಿ. ಫಸ್ಟ್ ಲೈನ್ ಈ ಥರ ಹಾಕ್ಕೊಂಡು ಹೋಗಿದ್ದೀನಿ ಶುಗರ್ ಬೀಡ್ಸು. ಇವಾಗ ಮೀಡಿಯಮ್ ಸೈಜ್ ಬೀಡ್ಸ್ ಹಾಕ್ಕೊಂಡು ಹೋಗ್ತೀನಿ. ಅದೇ ಥರ ಸೇಮ್ ಅದ್ರ ಪಕ್ಕದಲ್ಲೇ ನೀಡಲ್ನ ಈ ಥರ ಮೇಲೆ ತಗೋಬೇಕು. ಮೇಲೆ ತಗೊಂಡು 4 ಬೀಡ್ಸ್ ಹಾಕ್ಕೋಬೇಕು. ಸೇಮ್ ಅದೇ ಥರ ಫಸ್ಟು ಸ್ಮಾಲ್ ಬೀಡ್ಸ್ ಹಾಕ್ಕೊಂಡು ಹೋಗಿದ್ನಲ್ಲ ಅದೇ ಥರ 4 ಬೀಡ್ಸ್ ಹಾಕ್ಕೊಂಡು ಈ ಥರ 4 ಬೀಡ್ಸ್ ಹಾಕ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ನೋಡ್ಕೊಂಡು ಹಿಡ್ಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತು ಬ್ಯಾಕ್ ಸೈಡಿಂದ ನೀಡಲ್ನ ತಗೊಂಡು ಈ ಥರ ಬರುತ್ತೆ ಅದ್ರ ಪಕ್ಕದಲ್ಲಿ. ಮತ್ತು 2 ಬೀಡ್ಸ್ ಇದೆ ಅಲ್ವಾ, ಅದ್ರ ಹಿಂದೆ ತಗೊಂಡು ಮತ್ತೆ ನೀಡಲ್ನ ಮುಂದೆ ಪಾಸ್ ಮಾಡ್ಕೋಬೇಕು. ಈ ಥರ ಲೈನ್ ಬರುತ್ತೆ. ಮತ್ತು ಈ ಥರ 4 ಬೀಡ್ಸ್ ಸೇರಿಸ್ಕೊಂಡು ಸೇಮ್ ಅದೇ ಥರ ಲಾಕ್ ಮಾಡ್ಕೊಂಡು ಹೋಗಬೇಕು. ಸೆಕೆಂಡ್ ಲೈನ್ ಕೂಡ ನಾನು ಇದೇ ಥರ ಮಾಡ್ಕೊಂಡು ಹೋಗ್ತೀನಿ. ಈ ಥರ ಮೀಡಿಯಮ್ ಸೈಜು ಎರಡನೇ ಲೈನ್ ಹಾಕ್ಕೊಂಡು ಹೋಗಿದ್ದೀನಿ. ಇವಾಗ ಮೂರನೇ ಲೈನು ಶುಗರ್ ಬೀಡ್ಸ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ ಈ ಥರ ಹಾಕಿದ್ನಲ್ವ, ಇದೇ ಥರ ಸೇಮ್ ಇದನ್ನು ಹಾಕ್ಕೊಂಡು ಹೋಗಬೇಕು. ಅದೇ ಥರ ಮತ್ತೆ ಅದೇ ನೀಡಲ್ಗೇನೆ ಈ ಥರ 4 ಬೀಡ್ಸ್ ಹಾಕೋಬೇಕು, ಸ್ಮಾಲ್ ಬೀಡ್ಸು. ಈ ಥರ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ತಗೊಂಡು ಮತ್ತೆ 2 ಬೀಡ್ಸಲ್ಲಿ ಮತ್ತೆ ಮುಂದೆ ತಗೋಬೇಕು. ಇದೇ ಥರ ಫುಲ್ಲು ಹಾಕೊಂಡು ಹೋಗಬೇಕು. ಲಾಸ್ಟ್ ಎಂಡಲ್ಲಿ ತೋರಿಸ್ತೀನಿ ಯಾವ ಥರ ಬಂದಿದೆ ಡಿಸೈನು ಅಂತ. ಈ ಥರ ಬಂದಿದೆ ನೆಕ್ ಡಿಸೈನು. ಇದ್ರ ಕೆಳಗಡೆ ಈ ಥರ ಬಿಗ್ ಬೀಡ್ಸು ಮತ್ತು ಸ್ಮಾಲ್ ಬೀಡ್ಸ್ ಯೂಸ್ ಮಾಡಿ ಈ ಥರ ಹಾಕೊಂಡು ಹೋಗ್ತೀನಿ. ಯಾವ ಥರ ಹಾಕೋದು ತೋರಿಸ್ತೀನಿ. ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವಾ, ಒಂದು ಫಿಂಗರ್ ಗ್ಯಾಪ್ ಇಟ್ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ನೀಡಲ್ನ ಈ ಥರ ಮೇಲೆ ತಗೊಂಡು ಒಂದು ಮೀಡಿಯಮ್ ಸೈಜ್ ಬೀಡ್ಸು, ಆಮೇಲೆ ಒಂದು ಸ್ಮಾಲ್ ಬೀಡ್ಸು ಈ ಥರ ಹಾಕ್ಕೊಂಡು ಅಲ್ಲೇ ಕೆಳಗಡೆ ಮತ್ತೆ ನೀಡಲ್ನ ಈ ಥರ ಪಾಸ್ ಮಾಡ್ಕೋಬೇಕು. ಇದಾದಮೇಲೆ ಮತ್ತೆ ಬಿಗ್ ಹೋಲ್ ಇರೋ ಬೀಡ್ಸ್ ಇದೆ ಅಲ್ವಾ, ಅಲ್ಲೇ ನೀಡಲ್ನ ಈ ಥರ ಮೇಲೆ ತಗೊಂಡು ಮತ್ತೆ ಈ ಎರಡು ಬೀಡ್ಸ್ ಒಳಗಡೆ ಈ ಥರ ತಗೊಂಡು ಅಲ್ಲೇ ಬಟ್ಟೆಗೆ ಮತ್ತೆ ಕೆಳಗಡೆ ತಗೋಬೇಕು. ಆವಾಗ ಈ ಥರ ಬರುತ್ತೆ. ಕೆಳಗಡೆ ಫುಲ್ ಹಾಕೊಂಡು ಹೋಗ್ತೀನಿ. ನೆಕ್ಸ್ಟ್ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಫುಲ್ ರೌಂಡ್ ಹಾಕಿದ್ದೀನಿ ನೆಕ್ಕು, ಈ ಥರ ಬಂದಿದೆ ಡಿಸೈನು. ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.